ಬಡ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದಿ ದೊಡ್ಡ ದೊಡ್ಡ ಹುದ್ದೆಗಳನ್ನ ಅಲಂಕರಿಸುತ್ತಿದ್ದಾರೆ. ಆದರೆ ಬಡ ಮಕ್ಕಳು ಓದುವ ಶಾಲೆಯ ಸರ್ಕಾರಿ ಶಾಲೆಗಳು ಕಾಯಕಲ್ಪವಿಲ್ಲದೆ ಸೊರಗ್ತಾವೆ. ಕೆಲವೊಂದು ಭಾಗದಲ್ಲಿ ಬಂದ ಅನುದಾನವನ್ನ ಸರಿಯಾಗಿ ಉಪಯೋಗಿಸಿಕೊಂಡು ಶಾಲೆಗಳನ್ನ ಅಭಿವೃದ್ಧಿ ಮಾಡ್ತಾರೆ. ಆದರೆ ಅನುದಾನವಿಲ್ಲದೆ ಕೆಲ ಶಾಲೆಗಳ ದಹನೀಯ ಸ್ಥಿತಿ ತಲುಪ್ತಾವೆ. ಹೌದು, ಈಗ ಅಂತಹದ್ದೇ ದಹನೀಯ ಸ್ಥಿತಿಗೆ ತುಮಕೂರು ಜಿಲ್ಲೆಯ ಗಡಿ ತಾಲೂಕಾದ ಪಾವಗಡದ ಸರ್ಕಾರಿ ಶಾಲೆ ತಲುಪಿದೆ. ಶಿಥಿಲಾವಸ್ಥೆ ತಲುಪಿದ ಸರ್ಕಾರಿ ಬಾಲಕಿಯರ ಪಾಠಶಾಲೆ. ಸರ್ಕಾರಿ ಹೆಣ್ಣು ಮಕ್ಕಳ ಶಾಲಾ ದುರಸ್ತಿಗೆ ಬೇಕಿದೆ ಕಾಯಕಲ್ಪ. ತುಮಕೂರು ಜಿಲ್ಲೆಯ ಗಡಿ ತಾಲೂಕಾದ ಪಾವಗಡ ಅತ್ಯಂತ ಹಿಂದುಳಿದ ಹಾಗೂ ಬರಪೀಡಿತ ತಾಲೂಕಾಗಿದೆ. ಅನಕ್ಷರತೆ ಅನ್ನೋದು ತಾಂಡವ ಆಡ್ತಾ ಇದೆ. ಇದರ ಜೊತೆಗೆ ಸರ್ಕಾರಿ ಶಾಲಾ ಕಟ್ಟಡಗಳು ದುರಸ್ತಿಯಲ್ಲಿದ್ದು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮಾರಕವಾಗ್ತಾ ಇದೆ. ಹೌದು, ಪಾವಗಡದ ಹೃದಯ ಭಾಗದಲ್ಲಿರುವ ಸರ್ಕಾರಿ ಕನ್ನಡ ಮಾದರಿ ಹಿರಿಯ ಪ್ರಾಥಮಿಕ ಬಾಲಕಿಯರ ಪಾಠಶಾಲೆಯ ಕಟ್ಟಡವನ್ನ ಸುಮಾರು 75 ವರ್ಷಗಳ ಹಿಂದೆ ನಿರ್ಮಾಣ ಮಾಡಿದ್ದು, ಈ ಕಟ್ಟಡ ಇಂದು ಶಿಥಿಲಾವಸ್ಥೆಯನ್ನ ತಲುಪಿದೆ. ಬೀಳುವ ಹಂತದಲ್ಲಿರುವ ಈ ಶಾಲಾ ಕಟ್ಟಡಕ್ಕೆ ಮಕ್ಕಳು ಭೀತಿಯಲ್ಲಿ ವಿದ್ಯಾಭ್ಯಾಸ ಮಾಡುವ ಸ್ಥಿತಿ ಇದೆ. ಪಾವಗಡ ಪಟ್ಟಣದ ಹೃದಯ ಭಾಗದಲ್ಲಿರುವ ಈ ಒಂದು ಶಾಲಾ ಆವರಣದಲ್ಲಿ 2 ಅಂಗನವಾಡಿ ಕಟ್ಟಡಗಳು, ಮೌಲಾನಾ ಆಜಾದ್ ಉರ್ದು ಶಾಲೆ ಹಾಗೂ ಬಾಲಕಿಯರ ಕನ್ನಡ ಮಾಧ್ಯಮ ಶಾಲೆಯಿದೆ. ಈ ಶಾಲೆಯಲ್ಲಿ 150 ಮಂದಿ ಮಕ್ಕಳು ವ್ಯಾಸಂಗ ಮಾಡ್ತಾ ಇದ್ದು, ಶಾಲಾ ಮಕ್ಕಳ ಜೀವಕ್ಕೆ ಗ್ಯಾರಂಟಿಯೇ ಇಲ್ಲವಾಗಿದೆ. ಇನ್ನು ಈ ಶಾಲೆಯಲ್ಲಿ 1950 1951ರಲ್ಲಿ ಕಟ್ಟಡ ನಿರ್ಮಾಣ ಮಾಡಿದ್ದು, ಈ ಶಾಲೆಯಲ್ಲಿರುವ 19 ಕಟ್ಟಡಗಳಲ್ಲಿ 4-5 ಕಟ್ಟಡಗಳು ಮಾತ್ರ ಚೆನ್ನಾಗಿವೆ. ಉಳಿದಿರೋ ಎಲ್ಲ ಕಟ್ಟಡಗಳು ಹಾಳಾಗ್ತಾ ಇವೆ. ಬರೋ ಅನುದಾನದಲ್ಲಿ ಶಾಲೆಯನ್ನ ಸುಸ್ಥಿತಿಯಲ್ಲಿಡಲು ಪ್ರಯತ್ನಿಸ್ತಿದ್ದಾವೆ. ಆದ್ರೆ ನಮಗೆ ಶಾಲಾ ಕಟ್ಟಡದ ಅವಶ್ಯಕತೆ ನಮಗಿದೆ ಎಂದು ಮುಖ್ಯ ಶಿಕ್ಷಕಿ ಸುಜಾತ ಹೇಳಿದ್ರು.
1950-51ರಲ್ಲಿ ಇದು ಸ್ಥಾಪನೆ ಆಗಿರೋದು. ಇಲ್ಲಿವರೆಗೂ ಇಲ್ಲಿ ಸುಮಾರು ಮಕ್ಕಳು ಓದಿದ್ದಾರೆ. ಇದು ಹೆಣ್ಮಕ್ಳ ಶಾಲೆ, ಗರ್ಲ್ಸ್ ಸ್ಕೂಲ್ ಅಂತಲೇ ಇದಾಯಿತು. ಈ ವರ್ಷ ಹೊಸದಾಗಿ LKG English medium ಕೂಡ ಆಗಿದೆ, PM Shri ಶಾಲೆ ಕೂಡ ಆಗಿದೆ. ಹಾಗೆಯೇ 1ನೇ ಕ್ಲಾಸ್ ಕೂಡ ಇಂಗ್ಲೀಷ್ ಮೀಡಿಯಮ್ ಆಗಿದೆ. ಇಲ್ಲಿ 114 ಮಕ್ಕಳು ಮತ್ತು ಪ್ಲಸ್ LKG 30, 150, 140, 50, 46, 50 ಜನ ಮಕ್ಕಳು ಇಲ್ಲಿ ಓದ್ತಿದ್ದಾರೆ. ಆದರೆ ಬಿಲ್ಡಿಂಗ್ ವ್ಯವಸ್ಥೆನೇ ಸರಿ ಇಲ್ಲ. ಏಕೆ ಅಂತಂದರೆ ನಾವು ಇರೋದನ್ನೇ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಈಗ 20, 19 ಕೊಠಡಿಗಳಲ್ಲಿ ಕೇವಲ 4-5 ಮಾತ್ರ ಚೆನ್ನಾಗಿದ್ದಾವೆ ಅಷ್ಟೇ. ಇನ್ನೆಲ್ಲಾನು ಶಿಥಿಲಾವಸ್ಥೆನೇ, ಪೂರ್ತಿ ಶಿಥಿಲ. ಅರೇ ಬರೇ ಇದನ್ನ ರಿಪೇರಿ ಮಾಡ್ತೀವಿ ಅನ್ನೋದಕ್ಕೆ ಆಗಲ್ಲ, ಪೂರ್ತಿಯಾಗಿ ಡೆಮಾಲಿಷ್ ಮಾಡೇ ಮಾಡ್ಬೇಕು ಸರ್. ಇಲ್ಲ ಅಂತಂದರೆ ಮಳೆ ಬಂತು ಅಂದರೆ ಮಕ್ಕಳಿಗೆ ಕೂರಕ್ಕೂ ಜಾಗ ಇಲ್ಲ.
ಎಷ್ಟು ವರ್ಷ ಆಗಿದೆ ಮೇಡಮ್ ಬಿಲ್ಡಿಂಗ್ ಕಟ್ಟಿ?
ಬಿಲ್ಡಿಂಗ್ ಕಟ್ಟಿ 1950, 50, 51ರಲ್ಲಿ ಸರ್.
ಅದು ಕಟ್ಟಿರೋದು.
ಹಾಂ, 75 ವರ್ಷ.
75 ವರ್ಷ.
ಇನ್ನು ಈ ಶಾಲೆಯಲ್ಲಿ ಅಸ್ವಚ್ಛತೆ ತಾಂಡವ ಆಡ್ತಾ ಇದೆ. ಯಾಕಂದ್ರೆ ಕ್ಲೀನ್ ಮಾಡಲು ಒಬ್ಬ ಸಿಬ್ಬಂದಿಯನ್ನ ಕೂಡ ನೇಮಿಸಿದ್ದೇವೆ. ಆದ್ರೆ ಎಷ್ಟೇ ಕ್ಲೀನ್ ಮಾಡಿದ್ರೂ ಸ್ವಚ್ಛ ಆಗ್ತಾ ಇಲ್ಲ. ಕಾರಣ ನಿರ್ಮಾಣ ಸರಿಯಾಗ್ತಾ ಇಲ್ಲ. ಸರ್ಕಾರದಿಂದ ಬರುವ ಅನುದಾನದಿಂದ ಬೇಕಾದ ಎಲ್ಲ ಸೌಲಭ್ಯವನ್ನ ಒದಗಿಸಿಕೊಡ್ತಿದ್ದೇವೆ. ಆದರೆ ಕಟ್ಟಡದ ಅವಶ್ಯಕತೆ ಹೆಚ್ಚಾಗಿದ್ದು ಕಟ್ಟಡ ನಿರ್ಮಾಣಕ್ಕೆ ಬೇಕಾದ ಅನುದಾನವನ್ನ ಸರ್ಕಾರ ಒದಗಿಸಿಕೊಡಬೇಕೆಂದು ಮುಖ್ಯ ಶಿಕ್ಷಕಿ ಸುಜಾತ ಆಗ್ರಹಿಸಿದ್ರು.
ಶೌಚಾಲಯ ಅಂತೂ ನಾವೆಷ್ಟು ನೋಡಿ ಸರ್, ಪ್ರತಿದಿನ ಒಬ್ಬರನ್ನ ಒಪ್ಸಿದೀವಿ ತೊಳೆಯೋದಕ್ಕೆ, ಶೌಚಾಲಯ ಕ್ಲೀನ್ ಮಾಡೋದಕ್ಕೆ.
ಇರ್ಬೋದು ಕುಡಿ.
ಯಾಕಂದರೆ ಹೆಣ್ಮಕ್ಳು ಶಾಲೆ ನಮಗೆ ಆಗು ಈಗೂ ಗಲೀಜು ಆಗ್ತಾನೆ ಇರುತ್ತೆ. ಡೈಲಿ ಒಬ್ಬ ಯಮ್ಮ ಬಂದು ಡೈಲಿ ತೊಳೆದ್ಬಿಟ್ಟು ಕ್ಲೀನ್ ಮಾಡಿ ಹೋಗ್ತಾರೆ. ಆದರೆ ಅದು ಹೆಂಗಿದೆ ಅಂತಂದರೆ ಅದು ಸ್ಲೋಪ್ ಆಗಿದೆ. ನಾವೆಷ್ಟೇ ತೊಳೆದ್ರು ಮರದಲ್ಲಿ ಎತ್ತಾಕಿದ್ರೂ ಕೂಡ ಅದು ಹಾಗೇನೇ ಇರುತ್ತೆ, ಕ್ಲೀನ್ ಆಗೋದಿಲ್ಲ. ಯಾಕಂದರೆ ಕ್ಲೀನ್ ಆಗಂಗೆ ನೀರು ಹೋಗಂಗಿರ್ಬೇಕಾಗಿತ್ತು, ಅದು ವ್ಯವಸ್ಥೆ ಸರಿ ಇಲ್ಲ. ಆದ್ರೂ ನಾವು ಡೈಲಿ ನಮ್ಮ ಬರೋ ಅನುದಾನದಲ್ಲಿ ನಾವು ಎಷ್ಟು ಮಾಡಬೇಕೋ ಅಷ್ಟನ್ನು ನಾವು ತೊಳಸ್ತಾನೆ ಇದ್ದೀವಿ, ಮಾಡ್ತಾನೆ ಇದ್ದೀವಿ.
ಅದೇನೇ ಆಗ್ಲಿ, ಇನ್ನಾದ್ರೂ ಕ್ಷೇತ್ರದ ಶಾಸಕರು, ಶಿಕ್ಷಣಾಧಿಕಾರಿ ಇತ್ತ ಗಮನ ಹರಿಸಿ ಶಾಲಾ ಕಟ್ಟಡದ ನಿರ್ಮಾಣಕ್ಕೆ ಬೇಕಾದ ಅನುದಾನವನ್ನ ಬಿಡುಗಡೆ ಮಾಡಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುವು ಮಾಡಿಕೊಡಬೇಕಾಗಿದೆ. ಇಮ್ರಾನುಲ್ಲಾ, praja shakthi TV, Pavagada.